ನನ್ನ ಹೆಸರು ಅನಿಲ್, ನಾವೆಲ್ಲ ಹಿಂಗಿದೀವಿ ಹಂಗಿದೀವಿ. ಫೇಸ್ಬುಕ್ ಅಲ್ಲಿ ಕೂಡ ಅವನ್ನೆಲ್ಲ ತೋರಿಸ್ತಿದ್ದ. ದೀಪಾವಳಿಗೆಲ್ಲ ಬರ್ತಿದ್ದ ಸರ್, ಮತ್ತೆ ಕುಂಕುಮ ಎಲ್ಲ ಹಚ್ತಿದ್ದ. ಅದಾದ್ಮೇಲೆ ಮದ್ವಿ ಏನ್ ಆಯ್ತಲ್ಲ ಸರ್, ಅದಾದ್ಮೇಲೆ ಅವ್ರದ್ದು ಗೇಮ್ ಸ್ಟಾರ್ಟ್ ಆಯ್ತು. ಟಿಕ್ಲಿ ಇತ್ತು ಆ ಟೈಮಲ್ಲಿ ನನ್ನ ಕಡೆ, ಸ್ಟಿಕ್ಕರ್ಸ್ ಇರ್ತಿತ್ತು. ಅದನ್ನ ಹಚ್ಚಿದ್ರೆ ಬಂದು ಅದೆಲ್ಲ ಹರಿದು ಹಾಕುದು ಮಾಡ್ತಿದ್ಲ. ಮತ್ತೆ ಅವ್ರ ತಾಯಿದ್ ಬಂದ್ಬಿಟ್ಟು ನನ್ನ ಕಬಾಟಲ್ಲಿ ತಂದೆ ಬುರ್ಕಾ ತಂದಿಡೋದು. ಹಂಗೆ ಹೋಗ್ತಾ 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 ಹಾಗೆ ರಂಜಾನ್ ಬರ್ತಿತ್ತು. ಆ ಟೈಮಲ್ಲಿ ಇವ್ರದ್ದು ಸ್ಟಾರ್ಟ್ ಆಯ್ತು ಸರ್. ನಾವು ಗೋ ಮಾಂಸ ತಿಂತೇವಿ ಅಂತ ಒಂದು ದೊಡ್ಡ ಹೊರಗೆ ಬಂತು. ನಾನು ನಾರ್ಮಲ್ ಆಗಿ ನಮಸ್ಕಾರ ಅಂತಿದ್ದೆ, ನಮಸ್ಕಾರ ಆಂಟಿ ಬರ್ರಿ ಅಂತಿದ್ದೆ. ಇಲ್ಲ, ನಿಮ್ಮ ಹೆಂಡತಿಗೆ ನಮಸ್ಕಾರ ಎಲ್ಲ ಹೇಳಬಾರ್ದು, ನಮ್ಮ ಇದ್ರಲ್ಲಿ ಸಲಾಮ್ ಅಲೈಕುಮ್ ಹೇಳ್ಬೇಕು. 10 ತಿಂಗಳು ನನ್ನ ಮಗುಗೆ 10 ತಿಂಗಳಾದ್ರೂ ಮಗು ಹೆಂಗಿದೆ, ನನ್ನ ಹೆಂಡತಿ ಹೆಂಗಿದ್ದಾಳೆ, ಅವನಾಗ್ಲಿ ನಮ್ಮ ಅತ್ತೆ ಆಗ್ಲಿ ಬಂದು ನೋಡ್ಲಿಲ್ಲ. ಫುಲ್ ಮುಸ್ಲಿಂ ಆಗಿ ನಾನು ಬುರ್ಕಾ ಹಾಕಬೇಕು, ಹಂಗೆ ನಾನು ಗೋ ಮಾಂಸನ ತಿನ್ಲೇಬೇಕು, ಎನಿ ಕಾಸ್ಟ್ ನನಗೆ ಗೋ ಮಾಂಸ ತಿನ್ಲೇಬೇಕು, ನಮಾಜ್ ಮಾಡಬೇಕು, ಬಂದವರಿಗೆ ಸಲಾಮ್ ಅಲೈಕುಮ್ ಹೇಳಬೇಕು. ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ. ನಾನು ಬಂದ್ಬಿಟ್ಟು ತಮಿಳಿಯನ್ ಸರ್. ನಾನು 2012ರಲ್ಲಿ ಬಂದ್ಬಿಟ್ಟು ನಾನು ಆಕ್ಸ್ಫರ್ಡ್ ಕಾಲೇಜಲ್ಲಿ ಡಿಗ್ರಿ ಹೋಗ್ಲಿಕ್ಕೆ ಬಂದಿದ್ದೆ ಸರ್. ಶಾಂತಿನಗರ್ PGಯಲ್ಲಿ ಬಂದು ಬಂದು ಉಳಿದಿಟ್ಟು ನಾನು ಓದ್ಲಿಕ್ಕತ್ತಿದ್ದೆ, BCom ಮಾಡ್ಲಿಕ್ಕತ್ತಿದ್ದೆ. ನನ್ನ ಡಿಗ್ರಿ ಬಂದ್ಬಿಟ್ಟು 2015ರಲ್ಲಿ ಮುಗ್ದಿದೆ. 14ರಲ್ಲಿ, 14ರಿಗೆ ಸ್ವಲ್ಪ ಮುಂಚೆನ ನಂಗೆ ಶಫಿ ಅಂತ, ಅಂದರೆ ಅನಿಲ್ ಅಂತ ಅವನು ಇದಾಗಿದ್ದ. ಆ ಟೈಮಲ್ಲಿ ಬಂದ್ಬಿಟ್ಟು ನನ್ನ ಫ್ರೆಂಡ್ ಇದ್ದ, ಕಸಿನ್ ಇದ್ದ ಸರ್ ಅವನ, ಅನಿಲ್ ಅಂತ. ನಮ್ಮ ಗ್ರೂಪಲ್ಲಿ ಬಂದು ನಾನು ಅವ್ರ ತಂಗಿಗೆ ಬಂದ್ಬಿಟ್ಟು ಊಟ ಎಲ್ಲ ತಂದು ಕೊಡೋದು ಎಲ್ಲ ಪರಿಚಯ ಮಾಡ್ಕೊಂಡು, ಮತ್ತು ಅವಳ ಜೊತೆ ಮಾತಾಡ್ತಾ ಮಾತಾಡ್ತಾ ನನ್ನ ಜೊತೆ ಮಾತಾಡೋದು ಸ್ಟಾರ್ಟ್ ಮಾಡ್ದ. ಆ ಟೈಮಲ್ಲಿ ನನಗೆ ಅವನು ಅನಿಲ್, ನನ್ನ ಹೆಸರು ಅನಿಲ್, ನಾವೆಲ್ಲ ಹಿಂಗಿದ್ದೀವಿ ಹಂಗಿದ್ದೀವಿ, ಫೇಸ್ಬುಕ್ಕಲ್ಲಿ ಕೂಡ ಅವನ್ನೆಲ್ಲ ತೋರಿಸ್ತಿದ್ದ. ಆ ಟೈಮಲ್ಲಿ ಬಜರಂಗ್ ದಳ ಏನೋ ಗ್ರೂಪಲ್ಲಿ ಕೂಡ ನಾನೆಲ್ಲ ಹೋಗಿ ಬಂದೀನಿ, ಇದು ನನ್ನ ಬುಲೆಟ್ ಗಾಡಿ, ಅದರಲ್ಲಿ ಕೂಡ ಒಂದು ಆರೆಂಜ್ ಕಲರ್ ಫ್ಲಾಗ್ ಎಲ್ಲ ಇರ್ತಿತ್ತು ಸರ್ ಆ ಟೈಮಲ್ಲಿ. ಆಯ್ತಪ್ಪ, ಇವನ್ನ ಹಿಂದೂ ಹುಡುಗನ ಇರ್ಬೇಕಂತ ಒಂದು ನಾರ್ಮಲ್ ಒಂದು ಸರ್ಕಲಲ್ಲಿ ನಾವೆಲ್ಲ ಮಾತಾಡ್ತಿದ್ವಿ. ಅವ್ನು ಬಂದು PG ಕಡೆ ಬಂದು ಹೋಗೋದು ಎಲ್ಲ ಫ್ರೆಂಡ್ಶಿಪ್ಪಲ್ಲೇ ಚಲೋ ಹೋಗ್ತಿತ್ತು. ಆ ಟೈಮ್ ಹೋಗ್ತಾ ಹೋಗ್ತಾ ಅವನೇನಂದ, ನಂಗೆ ಅಟ್ರಾಕ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ ಸರ್. ಅಂದ್ರೆ ಅವಳಿಗೆ ತಂದು ಊಟ ತಂದು ಕೊಡ್ತಾ ಕೊಡ್ತಾ ನನಗೂ ನಿನ್ನ ತಾಯಿ ತಂದೆ ಗುಜರಾತಲ್ಲಿ ಇದ್ದಾರೆ, ತಗೊಮ್ಮ ನೀನು ಊಟ ಮಾಡ ಅಂತ ಹಿಂಗೆ ಕೊಡ್ತಿದ್ದ ಸರಿ. ಮನೆ ಊಟ, ಮನೆ ಊಟ ಅಂದ್ರೆ ಆ ಟೈಮಲ್ಲಿ ಒಂಥರ ಚಲೋ ಅನಿಸ್ತಿತ್ತು ನಮ್ಗೆ. ಮನೆ ಊಟ ಸಿಗ್ಲಿಕ್ಕತ್ತಿದ್ದಿಲ್ಲ ಅಂತ ನಾನು ಅವ್ನ ಡಬ್ಬಿ ತಗೊಂಡು ನಾನು ತಿಂತಿದ್ದೆ. ಆ ಟೈಮಲ್ಲಿ ಅದು ಏನಾದ್ರಲ್ಲಿ ಹಾಕ್ಕೊಡ್ತಿದ್ದ ನಂಗೂ ಗೊತ್ತಿಲ್ಲ. ನಂಗೆ ಒಟ್ಟು ಅವ್ನಿಗೆ ಅಟ್ರಾಕ್ಟ್ ಆಗ್ತಾ ನಾನು ಹೋಗ್ತಿದ್ದೆ ಸರ್. ಅದಾದ್ಮೇಲೆ ನಿಮ್ಮ ತಮಿಳಿಯನ್ಸ್ ಅಂತ ನಂಗೆ ಭಾಳ ಇಷ್ಟ, ನೀವು ಸೌತ್ ಇಂಡಿಯನ್ಸ್ ಭಾಳ ಚಲೋ ಇರ್ತೀರಿ, ಹಂಗಿರ್ತೀರಿ ಹಿಂಗಿರ್ತೀರಿ ಅಂತ ಫ್ರೆಂಡ್ಶಿಪ್ ಬಂದ್ಬಿಟ್ಟು ಒಂದು ಲವ್ ಇದರಲ್ಲಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಸರಿ, ಚಲೋ ಅದಾನ ಹುಡುಗ ಅಂತ. ಅದಾದ್ಮೇಲೆ ಅವನೇನು ಮಾಡ್ದ, ಒಂದಿನ 2014ರಲ್ಲಿ ಲಕ್ಷ್ಮಿ ನಾವು ಮದುವೆ ಮಾಡ್ಕೊಳ್ಳೋನು, ಈಗ ನಾನು ನಿಮ್ದು ಕಲ್ಚರ್ ಎಲ್ಲ ನೋಡಿದ್ದೀನಿ, ನಾನು ನಿನ್ನ ಜೊತೆ ಎಲ್ಲ ಟೆಂಪಲಿಗೆ ಬಂದಿದ್ದೀನಿ. ದೀಪಾವಳಿಗೆಲ್ಲ ಬರ್ತಿದ್ದ ಸರ್, ಮತ್ತು ಕುಂಕುಮ ಎಲ್ಲ ಹಚ್ತಿದ್ದ, ಶಿವ ಟೆಂಪಲ್ಗೆ ಬರ್ತಿದ್ದ. ಎಲ್ಲದರಲ್ಲಿ ಅವನು ನಾನು ಹಿಂದೂ ಹುಡುಗರು ಯಾವ ಥರ ಇರ್ತಾರೆ, ಅವನು ಇದೆಲ್ಲ ಖಡ್ಗ ಎಲ್ಲ ಹಾಕ್ತಿದ್ದ, ಇದೆಲ್ಲ ಹಾಕ್ತಿದ್ದ. ನಮ್ದು ರುದ್ರಾಕ್ಷಿದೆಲ್ಲ ಅವ್ನು ಯಾವ್ದಾದ್ರು ಫೋಟೋ ತೋರಿಸಿದ್ದ ಅವನು ಆ ಟೈಮಲ್ಲಿ. ನಾನೆಲ್ಲ ಹಿಂದೂ ಅಂದ್ರೆ ನಿಮ್ದು ಕಲ್ಚರ್ ಭಾಳ ಇಷ್ಟ ನಂಗೆ, ಅದರಲ್ಲೇ ಬರಬೇಕು, ನೀ ಅಂದ್ರೆ ಭಾಳ ಇಷ್ಟ, ತಮಿಳಿಯನ್ಸ್ ಭಾಳ ಇಷ್ಟ, ಹಂಗೆ ಹಿಂಗೆ ಮಾಡಿ ಚಲೋ ಟ್ರ್ಯಾಪ್ ಮಾಡಿದ. 2014ರಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋನು ನಾವಿಬ್ರು, ಇಲ್ಲಾಂದ್ರೆ ನಿನ್ನ ಮನೆಯಲ್ಲಿ ಬೇರೆ ಹುಡುಗ ನೋಡಿ ಮದುವೆ ಮಾಡಿಬಿಡ್ತಾರ, ದಯವಿಟ್ಟು ನಂಗೆ ಮದುವೆ ಮಾಡ್ಕೊ ಅಂತ. ಸರಿ, ಚಲೋ ಹುಡುಗ ಅದಾನ, ರಿಲಿಜನ್ ಬಗ್ಗೆ ಮಾತಾಡ್ಲಿಕ್ಕತ್ತಿಲ್ಲ, ಏನೂ ಇಲ್ಲ ಅಂತ ನಾನು ಅಂದರೆ ಬರೇ ಹಿಂದೂ ಅಂತ ಭಾಳ ನಂಗೆ ಇದು ಮಾಡ್ತಿದ್ದ, ನೀವು ಹಿಂದೂ ಹಾಗೆ ಹಿಂಗೆ ಚಲೋ ಇರ್ತೀರಿ ಅಂತ. ಅದಾದ್ಮೇಲೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳುವ ಹೋಗುವಾಗ ಅವನದು ಇದು ವೋಟರ್ ಐಡಿ ಎಲ್ಲ ತಂದ. ಅದರಲ್ಲಿ ಬಂದ್ಬಿಟ್ಟು ಶಫಿ ಅಹಮದ್ ಕರ್ನೂಲ್ ಅಂತ ಇತ್ತು. ನಾ ಅನಿಲ, ಇದೇನು ಅನಿಲ್ ಅಂತಿದ್ದೆ ಆ ಟೈಮಲ್ಲಿ. ಅನಿಲ್, ಇದೇನಿದೆ ಶಫಿ ಅಹಮದ್? ಅವಾಗ ಅಂದ, ಇಲ್ಲ, ಆ್ಯಕ್ಚುಲಿ ನನ್ನ ತಾಯಿದು ಬಂದ್ಬಿಟ್ಟು ನಾವೆಲ್ಲ ಫಸ್ಟ್ ಅಜ್ಜ ಕಾಲದಲ್ಲೇ ನಾವೆಲ್ಲ ಹಿಂದೂಸ. ಅದಾದ್ಮೇಲೆ ಅಪ್ಪ ಕಾಲದಲ್ಲಿ ಏನು ಕತೆ ಬಾ ಕಟ್ತಿದ್ದ. ಅಪ್ಪ ಕಾಲದಲ್ಲಿ ನಾವೆಲ್ಲ ಕ್ರಿಶ್ಚಿಯನ್ಸ್, ನನ್ನ ತಾಯಿ ಕ್ರಿಶ್ಚಿಯನ್, ಅವಳು ಬಂದ್ಬಿಟ್ಟು ಮುಸ್ಲಿಮಲ್ಲೇ ಮದುವೆ ಮಾಡ್ಕೊಂಡಾಳ. ಆ ಸಮುದಾಯದ ಹೆದರಿಕೆಗೆ ಬಂದ ನಂಗೆ ಶಫಿ ಅಹಮದ್ ಅಂತ ಜಸ್ಟ್ ಸ್ಕೂಲ್ನಾಗ ಸರ್ಟಿಫಿಕೇಟ್ನಾಗ ಕೊಟ್ಟಾಳ. ಅದ ನಾನು ಕಂಟಿನ್ಯೂ ಇಟ್ಕೊಂಡಿನ ವೋಟರ್ ಐಡಿ ಅದೆಲ್ಲ. ಮುಂದೆ ನಾನು ಚೇಂಜ್ ಮಾಡ್ಕೋತೀನಿ ಲಕ್ಷ್ಮಿ, ರಿಜಿಸ್ಟರ್ ಮ್ಯಾರೇಜ್ ಆಫೀಸ್ ಮಟ್ಟ ಬಂದೇವಿ, ದಯವಿಟ್ಟು ನಂಗೆ ಇದು ಮಾಡ್ಲಿಕ್ಕೆ ಹೋಗಬೇಡ, ಕೈ ಬೀಳ್ತೇನೆ, ಕಾಲು ಬೀಳ್ತೇನೆ, ನಾನು ಇದಾದ್ಮೇಲೆ ತಕ್ಷಣ ನಾನು ಚೇಂಜ್ ಮಾಡ್ಕೊಂಡ್ಬಿಡ್ತೇನೆ ಹೆಸರು. ನಾನು ಹಿಂದೂ ಅಲ್ಲಿ ಅನಿಲ್ ಅಂತ ಏನೈತಲ್ಲ ಅದನ್ನ ನಾನು ಮಾಡ್ಕೋತೀನಿ ಅಂದ. ಆ ಟೈಮಲ್ಲಿ ನನ್ನ ಹೆಸರು ಬಂದ್ಬಿಟ್ಟು ಲಕ್ಷ್ಮಿ ಅಂತ ಕೊಟ್ಟೆ ನಾನು ರಿಜಿಸ್ಟರ್ ಮ್ಯಾರೇಜಲ್ಲಿ. ಅವನು ಅನಿಲ್ ಅಂತ, ಶಫಿ ಅಹಮದ್ ಅಂತ ಕೊಟ್ಟ. ಸರಿ, ಮುಂದೆ ಚೇಂಜ್ ಮಾಡ್ಕೊಪ್ಪ, ಮುಂದೆ ನಂಗೆ ಯಾಕಂದ್ರೆ ನಿಂದು ನಂಗೆ ಯಾಕೋ ಡೌಟ್ ಬರತೈತಿ, ರಿಜಿಸ್ಟರ್ ಮ್ಯಾರೇಜ್ ಒಂದು ಮಾಡ್ಕೊಂಡ್ಬಿಟ್ಟು. ಆದ್ರೆ ನನ್ನ ಸೇಫ್ಟಿಗೇನೆ ರಿಜಿಸ್ಟರ್ ಮ್ಯಾರೇಜ್ ಓಕೆ, ರಿಜಿಸ್ಟರ್ ಹೆಂಗೂ ಆಗ್ಬಿಟ್ಟೈತಿ, ನೋಡೋಣ ಸುಧಾರಣೆ ಆಗುತ್ತೆ, ನೋಡೋಣ ಏನು ಮಾಡೋಣ ಅಂತ ನಾನು ಮುಂದೆ ವರ್ದ್ ನೋಡಿದೆ. ಯಾಕಂದ್ರೆ ನೋಡೋಣ, ಅವ್ನು ಇಷ್ಟೆಲ್ಲ ನಂಗೆ ಒಪ್ಸಿದ. ಆ ಟೈಮಲ್ಲಿ ನಾನು ಹಿಂದೂಲ್ಲೇ ಬರ್ತೀನಿ, ಹಿಂದೂ, ಬರೇ ಹಿಂದೂ ಅಂತಿದ್ದ, ಬರೇ ಹಿಂದೂ ಅಂತಿದ್ದ. ಇದನ್ನ ನನ್ನ ಮೈಂಡಲ್ಲಿ ಹಾಕ್ತಿದ್ದ ಸರ್ ಆ ಟೈಮಲ್ಲಿ. ಮತ್ತು ಅವನು ಯಾವುದೇ ದರ್ಗಾಗೂ ಆ ಟೈಮಲ್ಲಿ ಹೋಗಿದ್ದಿಲ್ಲ, ಎಲ್ಲೂ ನಾನು ಕರ್ಕೊಂಡು ಹೋಗಿದ್ದಿಲ್ಲ. ಸರಿ ಅಂತ ಹಂಗೆ ಪ್ರೀತಿ ಕಂಟಿನ್ಯೂ ಆಗ್ತಿತ್ತು ಸರ್. ಮತ್ತು ಆ ಟೈಮಲ್ಲಿ ನಂಗೆ ಏನೂ ಟಾರ್ಚರ್ ಕೊಟ್ಟಿಲ್ಲ ಅವ್ನು, ನೀನು ನಾವು ಮುಸ್ಲಿಮು ಹಂಗೆ ಏನೇ ಹೇಳಿಲ್ಲ. ಆಮೇಲೆ 2017ರಲ್ಲಿ ಅಫಿಷಿಯಲಿ ಮದುವೆ ಮಾಡ್ಕೊಳ್ಳೋ ನಂದ. ಆಯ್ತು, ಅದು ಅಫಿಷಿಯಲಿ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ಮೇಲೆ ನನ್ನ ತಾಯಿಗೆಲ್ಲ ಬಂದು ಹೇಳ್ದ, ಅಮ್ಮ ನನಗೆ ನೀವು ಹಿಂದೂ ಅಂದ್ರೆ ಭಾಳ ಇಷ್ಟ. ಅಲ್ಲೇ ಕೂಡ ಅವ್ರ ತಾಯಿ ಬಗ್ಗೆನೇ ಹಿಂಗೆ ಅಂತಿದ್ದ, ನನ್ನ ತಾಯಿ ಬಂದ್ಬಿಟ್ಟು ಮುಸ್ಲಿಮಲ್ಲಿ ಮದುವೆ ಆಗಿದ್ದಾಳೆ, ಅದನ್ನ ನಾನೆಲ್ಲ ತೆಗೆದು ಹಾಕಬೇಕು. ಆ ಟೈಮಲ್ಲಿ ಕೂಡ ನಮ್ಮ ಕ್ರಿಶ್ಚಿಯನ್ ಫ್ಯಾಮಿಲಿ ಯಾರೂ ನಂಗೆ ಸಪೋರ್ಟ್ ಮಾಡಿಲ್ಲ, ನಾನು ಕ್ರಿಶ್ಚಿಯನಲ್ಲಿ ಇರ್ಲಿಕ್ಕೆ ಆಗಿದ್ದಿಲ್ಲ, ಆಗ ಹೋಗಲ್ಲ. ನನ್ನ ತಾಯಿ ಬಿಟ್ಟರೆ ನಂಗೆ ಲೋಕದಲ್ಲಿ ಯಾರಿಲ್ಲ. ಆಕೆ ಹೋದ್ಮೇಲೆ ನೀನೇ ನನ್ನ ತಾಯಿ ತಂದೆ, ನಿಮ್ಮ ಮಗಳೇ ನಂಗೆಲ್ಲ ಸರ್ವಸ್ವ, ನೀವೇ ನನ್ನ ಫ್ಯಾಮಿಲಿ. ಮದುವೆ ಆದ್ಮೇಲೆ ನಾವೆಲ್ಲ ತಿರುಪತಿಗೆ ಹೋಗೋಣ, ಈಗ ಸದ್ಯದಲ್ಲಿ ನಂಗೆ ಅಕ್ಸೆಪ್ಟ್ ಮಾಡ್ರಿ, ಹಂಗೆ ಹಿಂಗೆ ಹೇಳಿ ಎಲ್ಲ ಒಪ್ಸಿದ ಸರ್. ಅದಾದ್ಮೇಲೆ ಅವ್ರು ಇದ್ರಲ್ಲಿ ಏನೋ ರಿಜಿಸ್ಟರ್ಗೆ ಒಂದಿನ ಹೆಸರಷ್ಟೇ ನಂಗೆ ಝೋಯಾ ಅಂತ ಕೊಡು, ಅದಾದ್ಮೇಲೆ ನೀ ಲಕ್ಷ್ಮಿನೇ ಇರ್ತೀಯ, ನಿನ್ಗೆ ನನ್ನ ಕಡೆಯಿಂದ ಆಗಲಿ ನನ್ನ ತಾಯಿ ಕಡೆಯಿಂದ ಆಗಲಿ ಯಾವುದು ಇದೆಲ್ಲ ಆಗುದಿಲ್ಲ, ಅಂದ್ರೆ ಪ್ರಾಬ್ಲಮ್ ಬರುವುದಿಲ್ಲ ಅಂತ ಹೇಳಿದ. ಅದಾದ್ಮೇಲೆ ಮದ್ವಿ ಏನ್ ಆಯ್ತಲ್ಲ ಸರ್, ಅದಾದ್ಮೇಲೆ ಅವ್ರದ್ದು ಗೇಮ್ ಸ್ಟಾರ್ಟ್ ಆಯ್ತು. ಅವ್ರ ತಾಯಿ ಬಾಯಿಯಿಂದ ಬಂತು ದಟ್ ಅವನಿಗೆ ಫಸ್ಟು ಒಂದು ಮುಸ್ಲಿಂ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಗಿತ್ತು. ಅವ್ರು ಬಂದ್ಬಿಟ್ಟು ಇವ್ನಿಗೆ ಏನೋ ಪ್ರಾಪರ್ಟಿ ಎಲ್ಲ ಕೊಡ್ತಿರ ಅಂತ ಅಂದ್ರಂತ, ಏನೇನೋ ಒಟ್ಟು ಕೊಡ್ತೀನಿ ಅಂದ್ರೆ, ಆದ್ರೆ ಇವ್ನು ಬಂದ್ಬಿಟ್ಟು ಹಿಂದೂ ಹುಡುಗಿಯಲ್ಲಿ ಬಿದ್ದಿದ್ದಾನೆ. ನಾ ಅಲ್ಲ ಹಂಗೆ ಹೇಳಿದ್ದೆ, ಹಿಂಗೆ ಹೇಳಿದ್ದೆ, ನನ್ನ ಮಗ ಒಪ್ಲಿಲ್ಲ, ನೀನು ಏನೋ ಜಾಸ್ತಿ ಅಲ್ಯೂಮಿನಿ ತಂದಿಲ್ಲ ಅಂದ್ರೆ, ಏನೋ ನಿಮ್ಮ ಮನೆ ಅಂದ್ರೆ ಜಾಸ್ತಿ ದುಡ್ಡು ತೊಗೊಂಬಂದಿಲ್ಲ, ಹಂಗೆ ಹಿಂಗಂತ ಚಿತ್ರಹಿಂಸೆ ಕೊಡು ಸ್ಟಾರ್ಟ್ ಮಾಡಿದ್ರು. ನಾನು ಕುಂಕುಮ ಅಂದರೆ ಟಿಕ್ಲಿ ಇತ್ತು ಆ ಟೈಮಲ್ಲಿ, ನನ್ನ ಕಡೆ ಸ್ಟಿಕ್ಕರ್ಸ್ ಇರ್ತಿತ್ತು ಬ್ಯಾಗಲ್ಲಿ, ಎನಿ ಟೈಮ್ ಇರ್ತಿತ್ತು. ಅದನ್ನ ಹಚ್ಚಿದ್ರೆ ಬಂದು ಅದೆಲ್ಲ ಹರಿದು ಹಾಕೋದು ಮಾಡ್ತಿದ್ಲ. ನಾನು ಹಿಂಗೆ ಯಾಕೆ ಮಾಡ್ಲಿಕ್ಕತ್ತಮ್ಮ, ನಾನು ಹಿಂದೂ ಅಂತ ಗೊತ್ತಿದ್ದೆ ಮಾತ್ರ ನೀ ಮದುವೆ ಆಗಿದ್ದು, ನಿನ್ನ ಮಗ ಮದುವೆ ಆಗಿದ್ದು, ನಿನ್ನ ಮಗನ ಹಿಂದೆ ನಾನು ಬಂದಿಲ್ಲ. ಅವನಿಗೆ ಆಲ್ರೆಡಿ ನಾನು ಹೇಳೇನಿ, ನೋಡಪ್ಪ ನಾನು ಹಿಂದೂ, ನನ್ನ ಹೆಸರು ಲಕ್ಷ್ಮಿ, ನಾವು ದೇವೇಂದ್ರ ಫ್ಯಾಮಿಲಿ, ನಂದು ಫ್ಯಾಮಿಲಿ ಇಲ್ಲಿಲ್ಲ, ಆದ್ರೆ ನಾನು ಗುಜರಾತ್ ಮತ್ತು ನಮ್ಮ ಮುಂಬೈ, ನಾನು ತಮಿಳ್ನಾಡಲ್ಲಿ ಸರೌಂಡ್ ನಾವು ತಮಿಳಿಯನ್ಸ್ ಅದೇವಿ. ನಾನು ನಿನ್ನ ಲವ್ ಮಾಡೇನಂತ, ಆದರೆ ನಿನ್ನ ರಿಲಿಜನ್ ನೋಡಿ ನಾನು ಲವ್ ಮಾಡಲಿಲ್ಲ. ಫಸ್ಟ್ ಆಫ್ ಆಲ್ ನಾನು ನಿನ್ನ ಮನಸ್ಸು ನೀ ಇಷ್ಟೆಲ್ಲ ಪ್ರೀತಿ ಕೊಡ್ತೀನಿ ಅಂತ ನಾನು ಲವ್ ಮಾಡಿದ್ದು ಮಾತ್ರ. ಇಲ್ಲಾಂದ್ರೆ ನನ್ನ ಇದರಲ್ಲಿ ಹುಡುಗರು ನನಗೆ ಭಾಳ ವಾರ ಬಂತ, ನಾನು ಅದರೆಲ್ಲ ಇಗ್ನೋರ್ ಮಾಡಿ ನನಗೆ ಬಂದೀನಿ. ನನ್ನ ಲೈಫಿಗೆ ಏನಾದ್ರು ಪ್ರಾಬ್ಲಮ್ ಮಾತಂದ್ರೆ ನಾನು ನಿನಗೆ ಬಿಡೋದಿಲ್ಲ. ಇಲ್ಲ ಲಕ್ಷ್ಮಿ, ದಯವಿಟ್ಟು ನೀನ ನೋಡ, ನನ್ನ ತಾಯಿ ಬಿಟ್ಟರೆ ಯಾರದಾರ, ಯಾರೂ ಇಲ್ಲ, ಅದು ನಂಗೆ ಸ್ವಲ್ಪ ಟೈಮ್ ಕೊಡು, ನನ್ನ ತಾಯಿಗೆ ನಾನು ಸುಧಾರಣೆ ಮಾಡ್ತೀನಿ ಅಂತ ಹೇಳಿ ಹಿಂಗೆ ಬುಟ್ಟಿಯಲ್ಲಿ ಹಾಕ್ತಾ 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 ಹೋಗ್ತಿದ್ದ ಸರ್. ಮತ್ತು ಅವ್ರ ತಾಯಿಗೆ ಬಂದ್ಬಿಟ್ಟು ನನ್ನ ಕಬಾಟಲ್ಲಿ ತಂದೆ ಬುರ್ಕಾ ತಂದಿಡೋದು, ಹೇ ತೆರೆ ಇಸ್ಕು ಬೋಲ ಬುರ್ಕಾ ಹಾಕಂತ. ಅಂದ್ರೆ ಯಾಕೆ, ನಾ ಯಾಕೆ ಹಾಕೋದಿಲ್ಲ, ನಾನು ಹಾಕೋದಿಲ್ಲ, ನಾ ಯಾಕೆ ಹಾಕಲಿ, ನಾನೇ ಗಾಡಿ ಕಟ್ಟುವ ಅಲರ್ಜಿ, ಡಸ್ಟ್ ಅಲರ್ಜಿ, ನಾವೆಲ್ಲ ಹುಡುಗನ ಕಟ್ತೇವೆ, ನಾವು ಬುರ್ಕಾ ಯಾಕೆ ಹಾಕ್ಬೇಕು? ಮತ್ತು ನನ್ಗೆ ಪಗಾರಲ್ಲಿ ಏನು ಸ್ಯಾಲ್ರಿ ಬರ್ತಿದ್ದಲ್ಲ, ಅದ್ರೆಲ್ಲ ಸ್ಯಾಲ್ರಿ ಕೂಡ ಇಬ್ರು ತೊಗೊಂಡ್ಬಿಡ್ತಿದ್ರು ಸರ್. 10,000 ರೂಪಾಯಿ ಕೊಡ್ಸು ನಿಂದ ಹೆಂಡತಿ ಕಡೆ ಅಂದ್ರೆ, ಆಕಿ ಮದುವೆಲಿ ಏನು ತಂದಿಲ್ಲ, ಅದೆಲ್ಲ ಅವರಪ್ಪ ಏನು ಕೊಟ್ಟಿಲ್ಲ, ಬಂದು ಅಷ್ಟು ತಿಂದು ಹೋಗಿದ್ದಾರೆ ಅವ್ರೆ, ನಾವೆಲ್ಲ ಖರ್ಚು ಮಾಡಿವಿ, ಹಂಗೆ ಹಿಂಗಂತ ಭಾಳ ಅಂತಿದ್ಲ. ನಾ ಟೈಮಲ್ಲಿ ಅಂದೆ, ಇಷ್ಟ ಇತ್ತಂದ್ರೆ ಎದಕ್ಕೆ ಮದ್ವೆ ಮಾಡ್ಕೊಂಡಿ, ಇಲ್ಲ ಹಂಗಿಂಗ ಅಂತ ಬರೇ ಟ್ರ್ಯಾಪಿಂಗ್ ಮಾಡೋದು. ಇಲ್ಲ ನನ್ನ ಮಗನಿಗೆ, ನನ್ನ ತಾಯಿಗೆ ಒಂದೇ ಮಗ, ಹಂಗಿತ್ತು ಹಿಂಗಿತ್ತು, ಬರೇ ಅಳುವುದು ಬಡುವುದು, ನಂಗೆ ಮತ್ತೆ ಹೊಡಿಯೋದು ಇದೇ ಮಾಡ್ತಿದ್ರು, ಮತ್ತೆ ರಮ್ಸೋದು. ಹಂಗೆ ಹೋಗ್ತಾ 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 ಹಾಗೆ ರಂಜಾನ್ ಬರ್ತಿತ್ತು. ಆ ಟೈಮಲ್ಲಿ ಇವ್ರದ್ದು ಸ್ಟಾರ್ಟ್ ಆಯ್ತು ಸರ್, ನಾವು ಗೋ ಮಾಂಸ ತಿಂತೇವಿ ಅಂತ ಒಂದು ದೊಡ್ಡ ಹೊರಗೆ ಬಂತು. ನಾನಂದೆ, ಶಫಿ ಅನಿಲ್ ಯಾರೋ ಇರ್ಪ ನೀನು ದೇವ್ರ, ನೀನು ನನ್ನ ಕಡೆ ಇರೋಕ್ಕಿಂತ ಮುಂಚೆ ಚಿಕನ್ ಮಟನ್ ತತ್ತಿ ಫಿಶ್ ಇದು ಬಿಟ್ಟರೆ ನಾನು ಯಾರಿಗೂ ಮುಟ್ಟಲ್ಲ, ನಾವೆಲ್ಲ ತಿನ್ನೋದಿಲ್ಲ ಅಂದವ. ಫ್ರಿಜ್ಜಲ್ಲಿ ನಿಮ್ಮ ತಾಯಿ ತಂದು ಏನಿಟ್ಟಾಳ, ಫ್ರಿಜ್ ಅದು ಓಪನ್ ಮಾಡಿದ್ರೆ ಸರ್ ವೆಜಿಟೇಬಲ್ಸ್ ಕೆಳಗಡೆ ಮೇಲೆ ಅಷ್ಟೇ ಗಬ್ಬು ವಾಸನೆ ಬರ್ತಿತ್ತು, ಮನೆಯೆಲ್ಲ ವಾಮಿಟ್ ಮಾಡ್ಕೋತಿದ್ದೆ. ನಾನು ಅದನ್ನು ಪೂಜೆ ಮಾಡ್ತೇನೆ. ಅವ್ರು ಬಂದ್ಬಿಟ್ಟು ತುಮಾರೆ ಇನಿ ನೈ ಕ್ಯಾ, ತುಮಾರೆ ಸಾಸ್ ನೈ ಕ್ಯಾ, ಎಲ್ಲೋ ಮಟನ್ ದರ್ಗಾ ಸೆ ಆಯಾ, ಎಲ್ಲೋ ಖಾओ ಅಂತ ಕೊಡ್ತಿದ್ರು. ನಾನು ಅಲ್ಲೇ ಹೊಚ್ಚಲ ಮುಂದೆ ಇಡ್ತಿದ್ದೆ, ಅದನ್ನ ಒಳಗೆ ತಗೋತಿದ್ದಿದ್ದಿಲ್ಲ. ಅದಕ್ಕೂ ಬಂದು ಜಗಳ ಮಾಡ್ತಿದ್ಲ, ಹೇ ನಿನ್ನ ವೈಫ್ಗೆ ಅಷ್ಟೇನು ಘಮಂಡ, ಹಂಗೆ ನಮ್ದು ಇದರಲ್ಲಿ ಬಂದಾಳಲ್ಲ, ಆಕೆಲ್ಲ ಫಾಲೋ ಮಾಡ್ಬೇಕು, ಹಂಗೆ ಮಾಡ್ಬೇಕು. ಮತ್ತು ಮನೇಲಿ ಗೆಸ್ಟ್ ಬರ್ತಿದ್ರು ಸರ್. ನಾನು ನಾರ್ಮಲ್ ಆಗಿ ನಮಸ್ಕಾರ ಅಂತಿದ್ದೆ, ನಮಸ್ಕಾರ ಆಂಟಿ ಬರ್ರಿ ಅಂತಿದ್ದೆ. ಇಲ್ಲ, ನಿನ್ನ ಹೆಂಡತಿಗೆ ನಮಸ್ಕಾರ ಎಲ್ಲ ಹೇಳಬಾರ್ದು, ನಮ್ಮ ಇದ್ರಲ್ಲಿ ಸಲಾಮ್ ಅಲೈಕುಮ್ ಹೇಳ್ಬೇಕು, ಹಂಗೆ ಹಿಂಗೆ. ಮತ್ತೆ ಮೆಂಟಲ್ ಟಾರ್ಚರ್ ಕೊಟ್ಟು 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 ನಾವು ಮತ್ತೆ ನನ್ನ ತಾಯಿ ಸುಧಾರಣೆ ಮಾಡ್ತೇನಂತ ಬರೇ ರಿಲಿಜನ್ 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 ಅಂತ ನನಗೆ ಕಾಡ್ಸ್ಕೊಂಡು ಬಂದಾರ ಸರ್. ಹಿಂಗ್ಯಾರ ಇವ್ರನ್ನ ಸುಧಾರಣೆ ಆಗೋದಿಲ್ಲ ಅಂತ 2020ರಲ್ಲಿ ಕೂಡ ನನ್ನ ಮಗು ಆತು. ಮಗು ಆ ಟೈಮಲ್ಲಿ ಅಲ್ಲೇ KMCಯಲ್ಲೇ ಸ್ಟಾರ್ಟ್ ಮಾಡಿದ್ರು ಅವರು. ನಾನು ಮಗು ಹುಟ್ಟಿ ಒಂದು 5 ನಿಮಿಷ ಒಳಗೆ ಅವ್ರದ್ದೇನೋ ಚಿಲ್ಲ ಇರ್ತಂತ 45 ಡೇಸ್ದು, ಅಲ್ಲೇ ಆಕೆ ಟ್ರ್ಯಾಪ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ಲು. ಯಾಕಂದ್ರೆ ಮತ್ತೆ ನನ್ನ ಮಗು ಡೆಲಿವರಿ ಆದ್ಮೇಲೆ ತಾಯಿ ಮನೆಗೆ ರೆಸ್ಟಿಗೆ ಹೋಗ್ತೇನಲ್ಲ, ಮತ್ತೆ ನಾನು ಹಿಂದೂ ಧರ್ಮದಲ್ಲಿ ಏನಾರು ಮಾಡ್ತೀನಿ ಅವನಂತ ಹೆದ್ರಿ ಅವರು, ಇಲ್ಲ ಹಮಾರ ಚಿಲ್ಲ ರೇತಾ 45 ಡೇಸ್, ಅದಕ್ಕೆ ನೀನು ಮಾಡಲೇಬೇಕು. ನಾನು ಅಲ್ಲೇ ವಿರುದ್ಧ ಮಾಡಿದೆ. ನಾ ಇಲ್ಲಪ್ಪ, ನಮ್ದು ಈ ಚಿಲ್ಲ ಬಂದ್ಬಿಟ್ಟು ಮುಸ್ಲಿಮಲ್ಲಿ ಯಾರು ಮಾಡೋದು? ತಾಯಿ ತಂದೆ ಮಾಡೋದು, ಸರಿನಾ? ನನ್ನ ತಾಯಿ ತಂದೆ ಹಿಂದೂ ಇಲ್ಲ, ಸಾರಿ ಮುಸ್ಲಿಂ ಇಲ್ಲ, ನಾವು ಮುಸ್ಲಿಂ ಇಲ್ಲ, ನಾವೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ನಾನು ಹೇಳಿದ್ದಕ್ಕಾಗಿ ಅವನು ಅವ್ರ ತಾಯಿಗೆಲ್ಲ ಬೈದು ಗೀದು ನನ್ನನ್ನು ಹೊಡೆದು ಬಡ್ದು, ನಂದು ಆ ಟೈಮ್ ಸಿಜ್ರಿನ್ ಆಗಿತ್ತು ಸರ್. ಸಿಜ್ರಿನ್ ಆಗಿದ್ ಗೊತ್ತು ಹಿಡ್ದು ನನಗೆ ದುಗುಷಿ, ನಿನ್ಗೆ ಎದುರಾಗೂ ನನ್ಗೆ ಮಾಡ್ಲಿಕ್ಕೆ ಬಿಡಾಕಿಲ್ಲ ಅಂತ ಹೇಳಿ ಹಸಿ ಮಗುನ ನನ್ನ ತಾಯಿ ತಂದೆ ಮನೇಲಿ ಬಿಟ್ಟು 10 ತಿಂಗಳು ನನ್ನ ಮಗುಗೆ 10 ತಿಂಗಳಾದರೂ ಮಗು ಹೆಂಗಿದೆ, ನನ್ನ ಹೆಂಡತಿ ಹೆಂಗಿದ್ದಾಳೆ, ಅವನಾಗ್ಲಿ ಅವನ ನಮ್ಮ ಅತ್ತೆ ಆಗಲಿ ಬಂದು ನೋಡಲಿಲ್ಲ. ಅದಾದ್ಮೇಲೆ ನಾನು ನಾಲ್ಕೈದು ಮಂದಿ ಜೊತೆ ಮಾತಾಡಿ, ಈಗೇನಪ್ಪ ಡಿವೋರ್ಸ್ ಕೊಡೋದು ಕೊಟ್ಬಿಡ್ತಾರ, ನಂಗೆ ಸಾಕು, ದೇವ್ರು ಕೊಟ್ಟಿದ್ದ ಮಗ ಐತಿ, ನಾ ಉಳ್ಕೋತೀನಿ, ನಿಂದ್ರಲ್ಲಿ ನೀ ಏನು ರಿಲಿಜನ್ ರಿಲಿಜನ್ ನನಗೆಲ್ಲ ಮೋಸ ಮಾಡಿದ್ಯಲ್ಲ, ಅದಕ್ಕೆ ಆ ದೇವ್ರು ಒಂದಿನ ನಿಂಗೆ ಇದು ಮಾಡ್ತಾನೆ ಅಂತ ನಾ ಹೇಳಿದೆ ಸರ್. ಇಲ್ಲ, ನಂಗೆ ನೀನು ಬೇಕಂತ ಮತ್ತೆ ಕರ್ಕೊಂಡು ಹೋಗಿ ಜೀವನ ಮಾಡ್ದೆ. ಅಂದ್ರೆ ಕರ್ಕೊಂಡು ಹೋದ್ರೆ ನಾನು ಹೋದೆ ಅವನ ಜೊತೆ ಜೀವನ ಮಾಡೋದು ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆ ಮತ್ತೆ ಸ್ಟಾಪ್ ಮಾಡಿದ್ರು ಸರ್ ನನ್ನ. ನೀನು ನಿಮ್ಮ ತಂದೆ ತಾಯಿನ ಬಿಟ್ಟ ಬಿಡ್ಬೇಕ, ನಿನ್ನ ಗಣಪತಿ ಹೋಗ್ಬಾರ್ದ, ನೀನು ದೀಪಾವಳಿ ಮಾಡಬಾರ್ದು, ನೀನು ಒಟ್ಟು ಹೆಂಗಂದ್ರೆ ಅವರು ಒಂದು ತೋರ್ ತರೀಕೆ ಇರುತ್ತಂತ ಮುಸ್ಲಿಮಲ್ಲಿ, ಅದನ್ನ ನಾನು ಕಲಿಬೇಕಂತ, ಹಿಂಗೆ ಮಾತಾಡಬೇಕು, ಆ ಕ್ಲಾಸ್ ನೀನು ಅಟೆಂಡ್ ಮಾಡು, ನಿಂದೆಲ್ಲ ಜಾಬ್ ಬಿಟ್ಬಿಡು. ಸರ್, ಜೀವನದಲ್ಲಿ ಏನು ಬೇಕು ಸರ್ ಮೇನು? ಅದು ಬಿಟ್ಟು ಇವ್ರು ಬಂದ್ಬಿಟ್ಟು ನನ್ನನ್ನು ಅದರಲ್ಲಿ ತಳ್ಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನಂದ್ರೆ ಮುಸ್ಲಿಂ ಆಗಿ, ಅಂದ್ರೆ ಹಿಂದೂ ಆಗಿ ಫುಲ್ ಮುಸ್ಲಿಂ ಆಗಿ ನಾನು ಬುರ್ಕಾ ಹಾಕಬೇಕು, ನಾನು ಗೋ ಮಾಂಸನ ತಿನ್ಲೇಬೇಕು, ಎನಿ ಕಾಸ್ಟ್ ನನಗೆ ಗೋ ಮಾಂಸ ತಿನ್ಲೇಬೇಕು, ನಮಾಜ್ ಮಾಡಬೇಕು, ಬಂದವರಿಗೆ ಸಲಾಮ್ ಅಲೈಕುಮ್ ಹೇಳಬೇಕು, ಅದೆಲ್ಲ ಹೆಂಗೆ ಅಂದ್ರೆ ನಾನು ಅದಕ್ಕೆಲ್ಲ ಅಡ್ಡಿ ಮಾಡ್ತಿದ್ದೆ ಸರ್. ನಾನು ಬಂದ್ಬಿಟ್ಟು ಎಲ್ಲ ಎದಕ್ಕೂ ನಾನು ಬಗ್ಗಿಲ್ಲ. ಅದೇನು ಝೋಯಾ ಅಂತ ಏನೇನು ಅದೇನೋ ರಿಜಿಸ್ಟರ್ ಮಾಡಿದಿಲ್ಲ ಅಷ್ಟೇ. ಆದ್ರೆ ಎಲ್ಲಿ ಹೋಗಿ ಸಿಗ್ನೇಚರ್ ಹೊಡಿಯುವಾಗ ನಾನು ಲಕ್ಷ್ಮಿ ಅಂತ ನಾನು ಸಿಗ್ನೇಚರ್ ಹೊಡಿತಿದ್ದೆ, ಅದು ಉರ್ಕೋತಿದ್ದ ಅವ.
ಎಲ್ಲ ಈಗ ಏನು ಮಾಡಿದ್ರು ಈಕಿ ಬರ್ಲಿಕ್ಕತ್ತಿಲ್ಲಮ್ಮ ಅಂತ ಹೇಳಿ ಅವ್ರ ತಾಯಿ ಅವ್ರನ್ನೆಲ್ಲ ಡಿಸ್ಕಷನ್ ಮಾಡಿ ಈಗ ಒಂದು 3 ವರ್ಷ ಆತ ನನ್ನನ್ನು ಅವರಿಬ್ರು ಬಿಟ್ಟಿದ್ದಾರೆ. ಈಗ ನಾನು ಮತ್ತೆ ಮುಸ್ಲಿಮಲ್ಲಿ ಅಂದರೆ ಫುಲ್ ಕಂಪ್ಲೀಟ್ ಆಗಿ ನಾನು ಮತ್ತೆ ಬರ್ತೀನಿ, ನಾನು ನಿಮ್ಮ ಕಾಲು ಬೀಳ್ತೀನಿ, ನಾನು ಮುಸ್ಲಿಂ ಆಗ್ತೀನಿ, ನಾನು ಕರ್ಕೋರಿ ಅಂತ ನನಗೆ ಬೇಡಬೇಕಂತ ಅವ್ರ ಕಡೆ ಕಾಲು ಹಿಡಿಬೇಕಂತ. ಇನ್ನೊಂದು ತಂದೆ ತಾಯಿನ ಬಿಟ್ಟು ನಾನು ಹೋಗ್ಬೇಕಂತ. ಅವಾಗ ಮಾತ್ರ ಅವರು ದೊಡ್ಡ ಮಂದಿ, ಮುಸ್ಲಿಂ ಮಂದಿ ಅಲ್ಲ, ಅವ್ರು ಬಂದ್ಬಿಟ್ಟು ನಂಗೆ ಎಕ್ಸೆಪ್ಟ್ ಮಾಡ್ತಾರಂತ. ಇಲ್ಲ ಅಂದ್ರೆ ನೋಡಿ ಹಿಂಗ ನನ್ನ ಜೀವನ ಹಾಳು ಮಾಡಿ ಇಟ್ಟಿದ್ದಾರೆ ಸರ್. ಇದರಲ್ಲಿ ಫುಲ್ ಮೋಸನಾಗಿದೆ. ಒಂದು ಹುಡುಗಿ ಮುಸ್ಲಿಂ ಹಿಂದೂ ಅಂತ ಗೊತ್ತಿದ್ದು ಅವನ ಧರ್ಮದ ಬಗ್ಗೆ ಬಿಫೋರ್ ಹೇಳದೆ ಮದ್ವಿ ಮಾಡಿ ಆದ್ಮೇಲೆ ನಾನು ಮುಸ್ಲಿಮು, ನೀನು ಹಿಂಗೆ ಇರಬೇಕು ಹಂಗೆ ಇರ್ಬೇಕಂತೂ ನಮಗೆ ಟಾರ್ಚರ್ ಕೊಟ್ಟು ಸರ್. ಇವತ್ತಿಲ್ಲ ಅಂದ್ರೆ ನಾಳೆ ಅವ್ನು ಬದಲಾವಣೆ ಆಗ್ತಾನೆ, ಬದಲಾವಣೆ ಆಗ್ತಾನೆ ಅಂತ ನಾನು ಇಷ್ಟು ದಿನ ಕಾಯ್ದೆ ಸರ್. ಈಗ ಆಲ್ಮೋಸ್ಟ್ 3 ವರ್ಷ ಆಯ್ತು. ಈಗ ಪ್ರಾಬ್ಲಮ್ ನನ್ಗಾಗ್ಲಿಕ್ಕತ್ತಿದೆ. ಅವ್ನು ಆರಾಮದಾನೆ, ನೀ ಬಂದ್ರೆ ಬಾ, ನೀ ಬಿಟ್ರೆ ಬಿಡ, ಬಂದ್ ಸಂಸಾರ ಮಾಡಿದ್ರೆ ಮಾಡು, ಇಲ್ಲ ಬಿಡು. ಆದ್ರೆ ನೀನು ಮುಸ್ಲಿಮಾಗಿ ಬಂದ್ರೆ ಮಾತ್ರ ನಾನು ನಿಂಗೆ ಎಕ್ಸೆಪ್ಟ್ ಮಾಡ್ತೀನಿ, ಇಲ್ಲ ನೀನ್ ಯಾರೋ ನಾನು ಯಾರೋ, ಆ ಥರ ನನಗೂ ಬಿಟ್ಟಿದ್ದೆ.